ಹ್ಞೂ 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 ಗೌಡ್ರೆ, ಏನು ಬೆಲೆ ಕಟ್ಟಿದ್ರೆ ಒಂದಕ್ಕೆ? ಬೆಲೆ ಒಂದಕ್ಕೆ ಹೇಳಿ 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 ಹೇಳಿ. ವ್ಯಾಪಾರ ನಿಮ್ಮದು 7.5. ಎಲ್ಲ ಟಗರು ಮರಿನಾ? ಆಗುತ್ತೆ, ಯಾವುದೋ ಮೂಮೆಂಟಲ್ಲಿ ವ್ಯಾಪಾರ ಆಗುತ್ತೆ. ಕೊನೆಗೆ ಹೋಗೋ ಮೂಮೆಂಟಲ್ಲಿ ವ್ಯಾಪಾರ ಆಗ್ಬೋದು ಅಲ್ವಾ? ಸಂತೆಗೆ ಬಂದಿದ್ದೀರಾ ಅಂದ್ರೆ ವೆಯ್ಟ್ ಮಾಡ್ಬೇಕಷ್ಟೇ ಅಲ್ವೇನೆ? ಯಾವುದೋ ಕ್ಷಣದಲ್ಲಿ ವ್ಯಾಪಾರ ಆಗುತ್ತೆ. ಹೋದ ತಕ್ಷಣ ವ್ಯಾಪಾರ ಆಗ್ಬಿಟ್ರೆ ಮತ್ತೆ ಸಂತೆ ಏನಾಗುತ್ತೆ?
ಆಗಲ್ಲ ಆಗಲ್ಲ.
ಮತ್ತೆ ನೀವು ಹೋಗ್ತಾ ಇರ್ತೀರ, ಅವಾಗ ವ್ಯಾಪಾರ ಆಗಿರುತ್ತೆ ಅಲ್ವಾ?
ಹೌದೌದು.
ನಮ್ದೊಂದು ಯೂಟ್ಯೂಬ್ ಚಾನಲ್ ಇದೆ, agrianimals ಅಂತ ನೋಡು.
ಹಾ, ಹೌದಾ?
ಹ್ಞೂ, agrianimals, AGRIANIMALS.
ಸರಿ. Agri animals.
ಹಾಂ, agrianimals, AGRIANIMALS. ಹ್ಞೂ ಹಾಂ, ಸಬ್ಸ್ಕ್ರೈಬ್ ಮಾಡು.
ಚಲೋ.
ಹಾಲು ಹುಡುಗಿ. ಆರಾಮ ಸರ್? ಏನು ತಗೊಬಂದಿಲ್ವಾ? ಏನು ತಗೊಬಂದಿಲ್ಲ? ಏ ಏ ಏ ಏ ಏ ಏ, ಹಂಗೆ ಮಾಡಬೇಡಿ, ಹಂಗೆ ಮಾಡಬೇಡಿ.
ಹಾ, ಏನ್ ಸಾ?
ಆರಾಮ
ಏನ್ ಸಾ?
ಆರಾಮ?
ಈಗ ಇದೇ ಆರಾಮ.
ನಾನು ಹಂಗೆಲ್ಲ ಹೇಳಲ್ಲ.
ಆರಾಮ ಅಂದೆ.
ಆರಾಮ್ ಸರ್.
ಅದೇನೋ ಮಾಡ್ತೀರಲ್ಲ,
ಏನು ಮಾಡ್ತಿ, ವ್ಯಾಪಾರಗಳಿಲ್ಲ, ಬರೀ ಬಾಡಿಗೆ ಬಂಕ ಖರ್ಚು ಜಾಸ್ತಿ.
ಏನು ಮಾಡೋಕ್ಕಾಗಲ್ಲ, ವ್ಯಾಪಾರ ಅಂದಮೇಲೆ ವ್ಯಾಪಾರ, ಲಾಭ ಲಾಭ ನಷ್ಟ ಇದ್ದೇ ಇರುತ್ತೆ.
ನೀನು ಎಲ್ಲಿ ನಂಬರ್ ಸೆಂಡ್ ಮಾಡಿಲ್ಲಲ್ಲ ಸರ್?
ಯಾವುದಕ್ಕೆ
ಈ ಕುರಿ ಸಂತೆ ವ್ಯಾಪಾರ ಸಂತ.
ನಾವು ಇದೆ, ನಾವು ನೋಡಿ ನಿಮ್ಮ ಮೊಬೈಲಲ್ಲಿ ನೋಡಿ, ನಿಮ್ಮ ನಂಬರ್ ಇದೆಯಾ?
ಹ್ಞೂ,
ಆ ನಂಬರಿಗೆ ಬರಲ್ಲ, ಬೇರೆ ಫೋನಿಗೆ ಬರಬೇಕು. ಯಾವ ಊರು?
ಅಲ್ಲ, ಪಾವಡತ್ತ ಬ್ಯಾಡ್ನೂರು.
ಹೌದಾ, ಬ್ಯಾಡ್ನೂರಾ?
ಹೌದು.
ಸಂತೆಗೆ ಬರ್ತಾ ಇರ್ತೀರಾ?
ಈಗ ವಾರ ವಾರ ಲಾಸು ಲಾಭ ನಷ್ಟ ಬರಬೇಕು.
ಯಾವ ಯಾವ ಸಂತೆಗೆ ಹೋಗ್ತೀರಾ?
ರಾಂಪುರ, ಪಾವಗಡ, ಸಿರಾ, ಕ್ಯಾಸಂದ್ರ ಹೋಗಲ್ಲ.
ಹಾಂ ಹಾಂ ಹಾಂ, ಗೌರಿಬಿದ್ನೂರು ಹೋಗ್ತೀರಾ? ದೂರ ಅಲ್ಲಿ ಹೋಗ್ತೀರಾ?
ಈ ಬಳ್ಳಾರಿ ರಾಂಪುರ,
ಹಾಂ ಹಾಂ, ಅಲ್ಲ ಬಳ್ಳಾರಿ ರಾಂಪುರ ಅಲ್ಲೊಂದಿದೆಯಾ?
ಹ್ಞೂ, ಅಲ್ಲೊಂದಿದೆ. ದುರ್ಗ,
ದುರ್ಗ. ಹಾಂ ಹಾಂ, ದುರ್ಗ ಯಾವಾಗ? ಗುರುವಾರನಾ?
ಹ್ಞೂ, ಗುರುವಾರ
ಅಲ್ಲಿ ದನಗಳು ಸೇರ್ತಾವ?
ಸೇರ್ತವೆ
ಹೌದಾ? ಬೆಳಗಿನ ಜಾವನಾ ಹಿಂಗೆ ಅದು?
ಬೆಳಗಿನ ಜಾವ.
ಹಾಂ ಹಾಂ, ನಾವು ತುಮಕೂರಿಂದ ಬರ್ಬೇಕು ಅದಕ್ಕೆ.
ಹ್ಞೂ, ಗುರುವಾರ.
ಹಾಂ, ಗುರುವಾರನಾ? APMC ಆಡಲ್ಲ, ಬಸ್ ಸ್ಟ್ಯಾಂಡಿಂದ ಆ ಕಡೆ ಅಲ್ವಾ?
ಹಾಂ, ಹೌದು.
ಹಾಂ ಸರಿ, ಬರ್ತೀನಿ. ಹಾಂ, ಅಲ್ಲಿ ಬಂದು ಮಾತಾಡ್ತೀನಿ.
ಓಕೆ ಸರ್, ಆಯಿತು.
ಆಯ್ತು. ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಒಂದಕ್ಕೆ 10.5.
10.5ನಾ? ಹೆಣ್ಮೆಕ್ಕೆನಾ?
ಹ್ಞೂ, ಎಣ್ಣೆ.
ಏನು ಸಂತೆ ಜೋರಾಗಿ ಸೇರಿದೆ?
ಹಾಂ, ಇವತ್ತು ಹಾಂ, ಪರವಾಗಿಲ್ಲ.
ಹೆಂಗೆ ವ್ಯಾಪಾರ ಪರವಾಗಿಲ್ವಾ? ಪರವಾಗಿಲ್ವಾ?
ಇವತ್ತು ಜಾಸ್ತಿ ಮರಿ ಬಂದವೆ,
ಹೌದಾ? ಹಾಂ, ಜಾಸ್ತಿ ಮರಿ ಬಂದವೆ, ಜನನೂ ಜಾಸ್ತಿ ಇದ್ದಾರೆ ಅಲ್ವಾ?
ಜನ ಜಾಸ್ತಿ.
ಬನ್ನಿ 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 ಬನ್ನಿ. ಏನು ಬೆಲೆ ಕಟ್ಟಿದ್ದೀರಾ ಮೂರಕ್ಕೂ?
ಏನು ಕೊಡ್ತೀರಾ ಸ್ವಾಮಿ?
ಹೇಳಿ ಹೇಳಿ, ಮೂರಕ್ಕೆ ಎಷ್ಟು ಬೆಲೆ ಹೇಳಿ?
5,000 ಹಂಗೆ 10,000, 15,000, 15,000.
ಹಾಂ, ಒಂದಕ್ಕೆ 15?
ಅಲ್ಲ, ಮೂರರಿಂದನು.
ಮೂರಿಂದ 15?
ಹ್ಞೂ, ಗಂಡು.
ಗಂಡು ಬೇಕನ ಹೆಣ್ಬೇಕನ? ವಾತ ನಾವು ಯೂಟ್ಯೂಬರ್ ನಾವು.
ಹಾಂ ಹಾಂ ಹಾಂ.
ಹಾಗಾಗಿ
ನಾವೇನು
ಏನು ಬೆಲೆ ಕಟ್ಟಿದ್ದೀರಾ
13,000.
ಒಂದಕ್ಕ? ಹೆಣ್ಮೇಕೆನಾ ಗಂಡು ಮೇಕೆನಾ? ಗಂಡೋ ಗಂಡೋ ಹೆಣ್ಣು?
ಹೆಣ್ಣು.
ಹೆಣ್ಣು. ಹೆಣ್ಣು ಮೇಕೆ ಒಂದಕ್ಕೆ 13.
ಬಿಸಿಲು ಶುರುವಾಯ್ತು ಅಲ್ವಾ?
ಹ್ಞೂ, ಫುಲ್ಲು.
ಹೆಂಗ್ ವ್ಯಾಪಾರ ಪರವಾಗಿಲ್ವಾ ಹೆಂಗೆ?
ಐದಾಗೈತೆ ಸರ್, ತಗೊಂಬಕ್ಕಾಗಲ್ಲ, ಮಾರಕ್ಕಾಗಲ್ಲ.
ಹೌದಲ್ಲ? ಜನ ಜಾಸ್ತಿ ಇದ್ದಾರೆ, ಮರಿ ಜಾಸ್ತಿ ಇದೆ ಅಲ್ವಾ? ಮರಿ ಜಾಸ್ತಿ ಇದೆ ಅಲ್ವಾ?
ಕಮ್ಮಿ ಕೊಡಲ್ಲ, ಕಮ್ಮಿ ಕೊಡಲ್ಲ.
ಹಾ, ಕೊಡಲ್ಲ, ಕರೆಕ್ಟ್. ಇನ್ನು ಮುಂದೆ ಶಿವರಾತ್ರಿ ಆದ್ಮೇಲೆ ಒಳ್ಳೆ ಶುರು ಆಗುತ್ತೆ ನೋಡಿ. ನಿಧಾನ ನಿಧಾನ ನಿಧಾನ.
ಎರಡು ಮರಿ ದುಡ್ಡು ಕೊಟ್ಟೈತೆ ಅಮ್ಮ, ಇನ್ 2 ತಿಂಗಳಿಗೆ ಎರಡು ಮರಿ ಮಾರಿ, ಎರಡು ಮರಿ ಲಾಭ.